ಫಿಲಿಂ ನೋಡೋದಕ್ಕೆ ಗಾಡಿಯಲ್ಲಿ ಬಂದೆ, ಹೋಗ್ತಾ ಗುಡ್ಕೊಂಡು ಹೋಗ್ಬಿಡೋಣ ಮನೆಗೆ ಅನಿಸ್ತಿದೆ. ಏನಕ್ಕೆ ಅಂದ್ರೆ ಮೂವಿ ಸೈಕ್ ಮಾಡಿದೆ ಗುರು. ಅವ್ರ ಸೈಕಲ್ ನ ನಾವ್ psych hundred percent psych psych psych. ದಿಲ್ ಮಾರ್ ಒಂದೊಂದು ಫೈಟ್ ಸೀನು ಹೊಡಿಯೋ ಏಟು. ಹೊಸಬ್ರು ಹೀರೋ, ಹೊಸಬ್ರು ಅಂತ ಎಲ್ಲ ಅನ್ಸಲ್ಲ ಗುರು. ಫಸ್ಟ್ ಅಲ್ಲಿ ಆಕ್ಷನ್, ಲಾಸ್ಟ್ ಅಲ್ಲಿ ಲವ್ ಸೀನು, ಎಲ್ಲ ಬ್ಲಾಕ್ ಬಸ್ಟರ್. ಜೈ ದಿಲ್ಮಾರ್, ದಿಲ್ಮಾರ್ ಅಂದ್ರೆ.
ಇಲ್ಲ, ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ, ಒಂದ್ಸರಿ ಈ ಮೂವಿ ನೋಡಿ. ಚಿಂದಿ ಮೂವಿ. ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ ಯಾವ ಅರ್ಜುನ್ ರೆಡ್ಡಿನೂ ಇಲ್ಲ ಈ ಮೂವಿ ಮುಂದೆ.
ಸೂಪರ್ ಮೂವಿ ಅಣ್ಣ, ಥ್ರಿಲ್ಲಿಂಗ್ ಇತ್ತು. ಇನ್ನೊಂದ್ಸಲ ಬಂದು ನೋಡಂಗೆ.
ಜೂನಿಯರ್ ಉಪೇಂದ್ರ ನೋಡ್ದಂಗ ಆಯ್ತಣ್ಣ, ಕ್ರಿಸ್ತೆ ಮೂವಿ ನೋಡ್ದಂಗ ಆಯ್ತು.
ಸೂಪರ್.
ಸಖತ್ತಾಗಿದೆ. ಸೈ ಸೈಕೋ ಅನ್ನೋ ಮಾಡತರ ಸೈಕ್ ಆಗಿದೆ ಮೂವಿ.
ಸೂಪರ್ ಆಗಿದೆ. ದಿಲ್ಮಾರ್ ಅಂದ್ರೆ ಆಟೆ ಹೊಡೆ ಅಂತ ನಮ್ಮ ಆಟನೇ ಹೊಡೆದಿರ್ತಾರ ಇದೆ. ಫಿಲಂ ಮಾತ್ರ ಸೂಪರ್ ಚೆನ್ನಾಗಿದೆ.
ಸೂಪರ್.
ತಂದೆ ಮಗಳ ಪ್ರೀತಿ ಯಾವ ತರ ಇರುತ್ತೆ ಅನ್ನೋದು ಚೆನ್ನಾಗಿದೆ.
ಇಷ್ಟ ಆಯ್ತು.
ಸೂಪರ್ ಆಗಿದೆ ಸರ್, ಒಳ್ಳೆ ಆಕ್ಟಿಂಗ್.
ತಂದೆ ಮಗಳ ಜೋಡಿ ಯಾವ ತರ ಒಂದು ಹಾರ್ಟ್ ಒಂದು ಹಾರ್ಟ್
ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ ಮೂವಿ ಮಾಡಿದ್ದಾರೆ, ಚೆನ್ನಾಗಿದೆ, ಸೂಪರ್
ಕನ್ವರ್ಟ್ ಆಗುತ್ತೆ ಅಂತ ಹೇಳಿ.
ಚೆನ್ನಾಗಿದೆ ಮೂವಿ. Love story
ಚೆನ್ನಾಗಿದೆ ಸರ್. Love story.
Ticket ಉಪ್ಪು ಅಂತ.
ಚೆನ್ನಾಗಿದೆ ಸರ್, ಒಳ್ಳೆ ಮೂವಿ. ಕನ್ನಡಕ್ಕೆ ಹೊಸ ಹೀರೋ ಇಟ್ಕೊಂಡ್ರು, ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಸೂಪರ್, ಇಷ್ಟ ಆಯ್ತು.
ಸರ್, ಫಿಲ್ಮ್ ತುಂಬಾ ಅದ್ಭುತವಾಗಿ ಬಂದಿದೆ. ಸಾಯಿ ಕುಮಾರ್ ಅವರ ಡೈಲಾಗು ಮತ್ತೆ ಹೊಸ ಹೀರೋ ಅವರು ಬಹಳ ಅದ್ಭುತ. ಫೈಟ್ ಬಹಳ ಇಷ್ಟ ಆಯ್ತು ನನಗೆ. ಫೈಟ್ ತುಂಬಾ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ, ಸೂಪರ್ ಡೈಲಾಗ್, ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಆಕ್ಟಿಂಗು ಚೆನ್ನಾಗಿದೆ. ಹೊಸೊಬ್ರು ಎಲ್ಲರಿಗೂ ಪ್ರೋತ್ಸಾಹ ಕೊಡ್ಬೇಕು. ಸೊ ಪಂಚಿಂಗ್ ಡೈಲಾಗ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಹೊರಗಡೆ ಬಂದು ನೋಡ್ಬೇಕು, ಫಿಲಮ್ ನೋಡ್ಬೇಕು. ಹೊಸ ಹೀರೋ ಹೊಸದಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜನ ಬಂದು ನೋಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಜನ ಬಂದು ನೋಡ್ಬೇಕು ಸರ್.
ನೈನ್ಟೀನ್ ಸಿಕ್ಸ್ ಅಲ್ಲಿ ಪೊಲೀಸ್ ಸ್ಟೋರಿ ಪಕ್ಕ ಥಿಯೇಟ್ರೆ. ಸೊ ನಾನು ಫಸ್ಟ್ ಡೇ ಈ ತರಾನೇ ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ ಅಂತ. ಸೊ ಹಾಲು ತುಂಬಿದೆ ಅಂದಮೇಲೆ ನಾನು ಥ್ರಿಲ್ಲರ್ ಮಂಜುಳ ಬಂದು ನೋಡ್ಕೊಂಡು, ಆಮೇಲೆ ಥಿಯೇಟರ್ ಒಳಗೆ ಹೋಗಿ ಆ ರೆಸ್ಪಾನ್ಸ್ ನೋಡಿ, so same feeling I think ಇವತ್ತು ರಾಮ್ಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ರಾಮ್. Performance is too good, because ನಾನು ಡಬ್ಬಿಂಗ್ ಅಲ್ಲಿ ನೋಡಿದ್ದೆ, ಬಟ್ ಹೋಲ್ ಫಿಲ್ಮ್ ನೋಡ್ಲಿಲ್ಲ ನಾನು. ಇವತ್ತೇ ಫಸ್ಟ್ ಡೇ ನಿಮ್ ಜೊತೆ ನೋಡ್ತಾ ಇದ್ದೀನಿ. ಅಂಡ್ ಚಂದ್ರಮೌಳಿ ಡೈಲಾಗ್ಸ್ ಅಂದ್ರೆ ನನಗೆ ತುಂಬಾ ಇಷ್ಟ, because basically ನಾನು ಡೈಲಾಗ್ಸ್ ಅಂದ್ರೆ ತುಂಬಾ ಇಷ್ಟ ನನಗೆ. ಅಂಡ್ ಚಂದ್ರಮೌಳಿ ಡೈಲಾಗ್ಸ್ ಈ ಕ್ಯಾರೆಕ್ಟರ್ ಹೇಳುವಾಗ, ಆ ರೈಮ್ಸ್ ಎಲ್ಲ ಹೇಳುವಾಗ ನಾನೇ ಎಲ್ಲ <laughs> ತಿಳ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ, ಸೊ ಇವತ್ತ ಪಬ್ಲಿಕ್ ಅಲ್ಲಿ ರೆಸ್ಪಾನ್ಸ್ ನೋಡ್ತಾ ಇದ್ರೆ, ಯಾವಾಗ್ಲೂ ಅಷ್ಟೇ, ಒಂದು ಪವರ್ಫುಲ್ ವಿಲನ್ ಇದ್ರೇನೆ ಆ ಹೀರೋಗೆ ಒಂದು ಆ ಇದಿರುತ್ತೆ, ಸೊ ಆ ಪವರು ಬ್ಯೂಟಿಫುಲ್ ಆಗಿ ವರ್ಕೌಟ್ ಮಾಡಿದ್ದಾರೆ. ಅಟ್ the same time ಇಬ್ಬರು ಹೀರೋಯಿನ್ಸ್ ಕತೆ ತುಂಬಾ ಚೆನ್ನಾಗಿದೆ. ಆ ಫೈನಲ್ ಟಚ್ ನಾವು ಹೇಳ್ಬಾರ್ದು, ಆ ಫೈನಲ್ ಟಚ್ ಚೆನ್ನಾಗಿದೆ. And Ram extraordinary performance. I feel this ಕ್ಯಾರೆಕ್ಟರ್ಗೆ he was perfectly suitable. So at the same time ನಾನು ತುಂಬಾ ದಿನ ಆಯ್ತು ವಿಲನ್ ಮಾಡಿ. ಸೊ ಸೊ ಈಗ ಈ ಹೊಸ ರೂಪದಲ್ಲಿ ನಿಮ್ ಮುಂದೆ ಬಂದಿದ್ದೀನಿ. ಆ, ಜನ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಸಂತೋಷ ಆಗ್ತಾ ಇದೆ. ಅಂಡ್ I really ಇವರಿಬ್ಬರಿಗೋಸ್ಕರ ನಾನು ಪ್ರೇ ಮಾಡ್ಕೋತಾನೆ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಇವತ್ತು ಆ, ಈ ಈ ರೆಸ್ಪಾನ್ಸ್ ನೋಡಿದ ಮೇಲೆ ರಾಮ್ಗಾಗ್ಲಿ, ಈಗ ರಾಮ್ ಹೇಳ್ತಾ ಇದ್ರೆ ಎಲ್ಲಾ ಕಡೆನೂ ಓಪನಿಂಗ್ ಚೆನ್ನಾಗಿ ಇದೆ ಅಂತ. ಖಂಡಿತ ಟಾಕು ಚೆನ್ನಾಗಿ ಆಚೆ ಹೋಗುತ್ತೆ. ಯಾಕಂದ್ರೆ ಸಿನಿಮಾ ನೋಡಿದ್ಮೇಲೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿದೆ, ಒಳ್ಳೆ ಫಿಲ್ಮು ಅಂತ. ಅಂಡ್ ಎಸ್ಪೆಷಲಿ ಹೆಂಗಸರಾಗ್ಲಿ, ಫ್ಯಾಮಿಲೀಸ್ ಆಗ್ಲಿ, ಅಂಡ್ ಸೈಕೋ ಶುಕ್ಲಾ ಈಗ ಫುಲ್ ಫೇಮಸ್ ಆಗ್ಬಿಟ್ಟ. And congrats to Chandramouli, extraordinary dialogues. ಆ ಲಾಸ್ಟ್ ಡೈಲಾಗ್ ತುಂಬಾ ಇಷ್ಟ ಆಯ್ತು, ಸಿಂಪತಿಯಿಂದ ಪ್ರೀತಿ ಬರಬಾರದು ಅನ್ನೋದು. ಸೊ ಪ್ರೀತಿ is universal. ಆ ಎಲ್ರಿಗೂ ಆ ಪ್ರೀತಿ ಸಿಗ್ಲಿ, ಎಲ್ರೂ ಚೆನ್ನಾಗಿರ್ಲಿ. Thank you.
ಆಗ್ತಾ ಇದೆ. ಒಳ್ಳೆ ಓಪನಿಂಗ್, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ಲಾ ಕಡೆನು. ಜನ ಅಕ್ಸೆಪ್ಟ್ ಮಾಡ್ತಾರಂತ ಅನ್ಕೊಂಡಿದೀವಿ ನಾವು, ನಮ್ಮ ಟೀಮ್ ಎಲ್ರು. ಈ ತರ ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಎಲ್ಲಾ ಕಡೆನೂ, ಎಲ್ಲ ತುಮಕೂರು ಆಗಿರ್ಬೋದು, ಸಿರಾ ಆಗಿರ್ಬೋದು, ಹೊಸಪೇಟೆ ಎಲ್ಲ, ಮಂಡ್ಯ ಎಲ್ಲಾ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಶುಕ್ಲಾ ಕ್ಯಾರೆಕ್ಟರ್ ಜನ ಅಕ್ಸೆಪ್ಟ್ ಮಾಡ್ತಾರಲ್ವ ಅನ್ನೋ ಒಂದು ಭಯ ಇತ್ತು. ಬಟ್ ನೋಡ್ತಾ ಇದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತಾರೆ, ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಸ್ತಿದೆ. ಮತ್ತೆ ಎಂಟೈರ್ ಕರ್ನಾಟಕ ಎಲ್ಲ ಫ್ಯಾಮಿಲೀಸ್ ತುಂಬಾ ಇಷ್ಟ ಪಡ್ತಿದ್ದಾರೆ, ಬರ್ತಾರೆ ಅಂತ ಮನ್ಸಿಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲಾ ಫ್ಯಾಮಿಲೀಸ್ಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನಮ್ಮ ತಂಡಕ್ಕೆ ನಮ್ಗೆ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಂತೀನಿ.
ತುಂಬಾನೇ ಖುಷಿ ಆಗ್ತಿದೆ. ನಾವು ಮೊದಲನೇ ಸಿನಿಮಾ ನಂದು, ಡೆಬ್ಯೂ ಡೈರೆಕ್ಷನ್, ಹೊಸ ಹೀರೋ, ಒಂದು ಸ್ಟಾರ್ ಸಿನಿಮಾ ಸಿಗುವಂತ ಒಂದು ಓಪನಿಂಗ್ ಸಿಕ್ಕಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಹೊಸಪೇಟೆಯಿಂದ ಎಲ್ಲ ನಮ್ಗೆ ಮೆಸೇಜಸ್, ವಿಡಿಯೋಸ್ ಎಲ್ಲ ಬರ್ತಿದೆ. ಸಿಕ್ಕಾಪಟ್ಟೆ ಜನ ತುಂಬಾ ಚೆನ್ನಾಗಿ ಒಂದು ಈ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ದಾರೆ. ಮತ್ತೆ ತುಂಬಾ ಒಳ್ಳೆ positive response already phone call ಅಲ್ಲಿ ಬರ್ತಾ ಇದೆ. ಆ, ಇನ್ನಷ್ಟು ಈಗಷ್ಟೇ ನಮ್ದು ಇಲ್ಲಿ ಶೋ ಮುಗ್ದಿದೆ. ಇನ್ನೊಂದಷ್ಟು ನಾನು ಎಲ್ಲರ ಹತ್ರ ಮೀಟ್ ಮಾಡಿ ಮಾತಾಡ್ಬೇಕು. ಬಟ್ ನಾವು ಎಲ್ಲೆಲ್ಲೆಲ್ಲ ನಾವು ವಿಸಲ್ ಪಾಯಿಂಟ್ ಅಂತ ಅನ್ಕೊಂಡಿದ್ವಿ, ಎಲ್ಲೆಲ್ಲಿ ಎಮೋಷನ್ ಅನ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಕೊಂತಾ ಇದೀನಿ. ಎಲ್ಲ ಜನ ಎಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅಂಡ್ ನಮಗೆ ಸಾತು ಸಿನಿಮಾದಲ್ಲಿ ಸಾಯಿ ಕುಮಾರ್ ಸರ್ ಲೆಜೆಂಡ್ ಅವರು, ಶರತ್ ಲೋಹಿತಾಶ್ವ ಸರ್, ಇವರೆಲ್ಲರ ಸಪೋರ್ಟ್ ನಮ್ಗೆ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರ ಒಂದು ಸಪೋರ್ಟ್ ಈ ಒಂದು ಸಿನಿಮಾನ ಇನ್ನೊಂದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದೆ ಅನ್ನೋದೇ ನಾನು ಆಸ್ ಎ ಡೈರೆಕ್ಟರ್ ಹೇಳ್ತೀನಿ. ಆ, ನೋಡ್ಬೇಕು, ಇನ್ನ ಇನ್ನ ಇನ್ನೊಂದಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡ್ಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ ಈ ಸಿನಿಮಾ. ಸೊ ಇನ್ನೊಂದಷ್ಟು ಜನ ಹೆಣ್ಮಕ್ಳೆಲ್ಲ ಬಂದು ಅವರ ರೆಸ್ಪಾನ್ಸ್ ಏನಂತ ತಿಳ್ಕೊಳ್ಳೋದಕ್ಕೆ ನಾನು ತುಂಬಾ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀನಿ. ಆ, ನೋಡ್ಬೇಕು. ನಾನು ಜನರಲಿ ನಾನು ಕೇಳ್ಕೊಳ್ಳೋದು ಇದೊಂದೇ, ಒಳ್ಳೆ ಕಂಟೆಂಟ್, ಒಂದು ಒಳ್ಳೆ ಪಾಸಿಟಿವ್ ಆಗಿ, ಒಂದು ತುಂಬಾ ಒಳ್ಳೆ ಒಂದು ಹಾನೆಸ್ಟ್ ಆಗಿ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದೀವಿ. ಬನ್ನಿ, ನಮ್ ಸಿನಿಮಾ ನೋಡಿ, ಸಿನಿಮಾ ನೋಡಿ, ನಮ್ ಸಿನಿಮಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.